ಇಲ್ಲಪ್ಪಾ ನೀವು ವಕೀಲ್ರು ಬರ್ತೀರಾ ಇಲ್ವಾ ವಕೀಲ್ ಬರ್ತೀರಾ ಇರ್ಬೀ ವಕೀಲ್ ಆಹ್ಮೇಲೆ ಮಾರ್ನಿಂಗ್ ಐಟ್ ಕಾಳ್ ಕಾರ್ತಿಕ್ ಇಟ್ ಉಳ್ದಟ್ ಎರಡಿಗೆ ಒನ್ ಎಮ್ ಒ ಸಿ ಅಲ್ಲಾಂಗ್ ಬಿಟ್ ಮೈಕ್ ಹತ್ರ ಬನ್ನಿ ಅಲ್ಲಿ ಏನ್ ಹೇಳ್ತೀರಾ ಹೇಳಿ ಆಯಾರು ಮಧ್ಯಾಹ್ನ ಮೇಲೆ ಬರ್ಬೋದ ಮಧ್ಯಾಹ್ನ ಮೇಲೆ ನನ್ಗೆ ಮಾತಾಡಿದಿನಿ ಅವ್ರ ಹತ್ರ ಎಲ್ಲಾ ಇದು ಮಾಡಿ ಮಾಡಿದೀನಿ ಹಾ ಏನ ಮಾಡಿ ಒಂದ್ ಡೇಟ್ ಕೊಡಾಕ್ ಹೇಳ್ತಾ ಇದ್ದೀನಿ ಒಂದ್ ಡೇಟ್ ಕೊಟ್ಬಿಟ್ಟು ನಾನು ಒಂದೇ ಒಂದ್ ಹೆಲ್ಪ್ ಆಗ್ಬೇಕು ಸರ್ ಕಸ್ಟಮರ್ ಪಾರ್ಟಿಗೆ ಒಂದ್ ಸರಿ ಖರ್ಚು ಫೇಸ್ ಟು ಫೇಸ್ ನಾನು ಮಾತಾಡ್ಬಿಟ್ಟು ನನ್ನ ಕೈಯಲ್ಲಿ ಇಷ್ಟೆಲ್ಲ ಇಷ್ಟು ಕೊಡ್ತೀನಿ ಅಂತ ಕಾಂಪ್ರಮೈಸ್ ಮಾಡ್ಕೊಳ್ಳೋದಕ್ಕೂ ನಾನು ರೆಡಿ ಇದ್ದೀನಿ ನಂದು ಹೆಲ್ತ್ ತುಂಬಾ ಪ್ರಾಬ್ಲಮ್ ಜಾಸ್ತಿ ಇವರು ಕೇಳಿದ್ರೆ ಇಲ್ಲ ನಮ್ಗೆ ಅಷ್ಟೇ ಕೊಡಿ ನನ್ನ ಹತ್ರ ಪಾರ್ಟಿ ನಂಬರ್ ಇಲ್ಲ ಅಂತ ನನಗೆ ಇಲ್ಲ ಪಾರ್ಟಿ ಹುಡ್ಕೊಂಡು ಹೋದ್ರು ಸಿಗಲ್ಲ ನಾನು ಅವ್ನ ಫೇಸು ಇವತ್ತವರೆಗೂ ನೋಡಿಲ್ಲ ಅಟ್ಲೀಸ್ಟ್ ಲೀಸ್ಟ್ ಟ್ವೆಲ್ ತರ್ಟೀನ್ ಇಯರ್ಸ್ ಇಂದ ಕೇಸ್ ನಡ್ಸ್ಕೊಂಡ್ ಇವಾಗ ಹೆಲ್ತ್ ಪ್ರಾಬ್ಲಮ್ ಆಗಿ ನನ್ನ ಕೈಯಲ್ಲಿ ಆಗಲಿಲ್ಲ ತುಂಬಾ ಇದಾಗುತ್ತೆ ಒನ್ ಟೂ ಮಂತ್ಸ್ ಟೈಮ್ ಕೊಡಿ ಪಾರ್ಟಿ ಕರ್ಸ್ ನಾನು ಬೇಕಾದ್ರೆ ಅವ್ರ ಕೈ ಮುಗಿದ್ಬಿಟ್ಟು ಇಷ್ಟಲ್ಲ ಇಷ್ಟು ಅಂತ ಕೊಟ್ಟು ಪ್ರಾಬ್ಲಮ್ಸ್ ಅಲ್ಲ ಇಲ್ಲಿ ಡ್ರಾಮಾ ಎಲ್ಲ ಆಗೋದಿಲ್ಲ ದುಡ್ಡು ಕೊಡೋದಿದ್ರೆ ಕೊಡಿ ಇಲ್ಲಂದ್ರೆ ನಾನು ಕಳಿಸ್ತೀನಿ ಪೊಲೀಸ್ ಜೊತೆ ಹೇಳಿದ್ರೆ ಫ್ರೀಸ್ ಮಾಡಿ ಜನ jail ಕೂತ್ಕೊಳ್ಳಿ ಅಷ್ಟೇ ಇದು ಮಾಡೋದಕ್ಕೆ ಸ್ಟೇ ತಗೊಳ್ಳೋದಕ್ಕೆ ನಾನು ವ್ಯವಸ್ಥೆ ಮಾಡುತ್ತೆ ಏನು ಆಕಿಲ್ಲ ನೀವು ಸ್ಟೇ ಯೂ ಆಗಿಲ್ಲ ಸಸ್ಪೆನ್ಷನ್ ಆಗಿಲ್ಲ ನೀವ್ ವಕೀಲರು ಇಲ್ಲ ನೀವು ಬರ್ತಾ ಇಲ್ಲ ನೋಡಿ ಹೆಲ್ತ್ ತುಂಬಾ ಪ್ರಾಬ್ಲಮ್ ಆಗಿದೆ ಹೆಲ್ತ್ ಪ್ರಾಬ್ಲಮ್ ಆಗಿದ್ರೆ ನೀವು ಆದ್ರೆ ವಕೀಲರು ಇರಬೇಕು ಇಲ್ಲ ಅಂದ್ರೆ ಸ್ಟೇಟ್ ಲೀಗಲ್ ಇಟ್ ತಕೊಂಡ್ರೆ ಅಪ್ಲಿಕೇಶನ್ ಹಾಕಬೇಕು ಅಪ್ಲಿಕೇಶನ್ ರೆಡಿ ಮಾಡಿ ಪೊಲೀಸ್ नेमಿಂದ ಓಡಾಟ ಹಾಕಿ ಚೆಕ್ ಬೌನ್ಸ್ ಕೇಸ್ ಗೆ ಬೇರೆ ಕೆಲಸ ಇಲ್ಲ ಅವ್ರಿಗೆ ಗೊತ್ತಿದ್ರೆ ಅವ್ರ ಪರವಾಗಿಲ್ಲೇನು ಹಂಗೆ ಮಾಡಿದ್ರಿ ನೀವು ಎಲ್ಲಾರಿಗೂ ಕ್ವೈ ನಾ ಚಾರಿಕೆ ಹೇಳ್ದರೆ ಕ್ರೆಡಿ ಇದೀನಿ ಪಟ್ ಎಕ್ಸೆಪ್ಟಿಂಗ್ ವಕೀಲ್ ಬರಗಿದ್ರೆ ಬರಲಿ ಮಧ್ಯಾಹ್ನ ಇಲ್ಲಾಂದ್ರ ನಾನ್ ಒಳಗ್ ಕಳಿಸ್ತೇನೆ ನಿಮ್ಗೆ ನಿಮ್ ಫೀ ಡಸ್ ರೆಪ್ರೆಸೆಂಟ್ ಥ್ರೂ ಕೌನ್ಸಿಲ್ ಅಂಡ್ ಸಸ್ಪೆನ್ಷನ್ ಆರ್ ಡಸ್ ಫೇ ಪ್ಲೀಸ್ ಸಂಡೆ ಟು ಜೆ ಸಿ ಪ್ಲೀಸ್ ಸಾಟಿಸ್ಫೈಡ್ ವಿಥ್ಯಾಟ್ ಅಲ್ಲ ಯು ವಾಟು ಟಾಪ್ ಫಾರ್ ಸೆಂಟ್ ಸೆಟ್ಮೆಂಟ್ ವೈಟ್ ಇಸ್ ಯುವರ್ ಕ್ಲೈಂಟ್ ನೊಡ್ ಗುಡ್ ಆರ್ ನಾಟ್ ಕೀಪಿಂಗ್ ಪ್ರೆಸೆಂಟ್ ಎರ್ ಈಸ್ ಈ ಬ್ಯಾಂಗ್ಲೂರ್ ಆರ್ ಸಮದಾರ್ ಆನೆಕಲ್ ಅಲ್ಲಿ ಇದು ಮಾಡಿದ್ರು ಬೈ ಎಲ್ಲಿ ಆನೆಕಲ್ ಆನೆಕಲ್ ಎರಡು ಕೋರ್ಟಲ್ ನೀವು ಸೋತಿದ್ದೀರಾ ನೀವು ಕೊಟ್ಟಿದ್ರಾ ಇಲ್ಲ ಅದು ಗೊತ್ತಿಲ್ಲ ರೆಕಾರ್ಡ್ ನೋಡ್ರಿ ನಾವು ಹೇಳೋದು ಅವರ ಅಡ್ವೊಕೇಟ್ ಮತ್ತೆ ವಕೀಲ ಪಾರ್ಟಿ ಬಂದು ಮಾತಾಡಿ ಅವ್ರು ಒಪ್ಕೊಂಡ್ರೆ ನಮ್ಗೆ ತೊಂದ್ರೆ ಇಲ್ಲ ನಾವು ರಿಲೀಸ್ ಮಾಡ್ತೀವಿ ಇಲ್ಲ ಅಂದ್ರೆ ಪೊಲೀಸ್ ಜೊತೆ ನಿಮ್ಗೆ ಕಳಿಸ್ತೀವಿ ಟೋಟಲ್ ಬರಕ್ ಏನ್ ನಿಮ್ಗೆ ಕಷ್ಟ ಕೋರ್ಟ್ ಬಂದ ಬರಕ್ ಏನ್ ಕಷ್ಟ ನಿಮ್ಗೆ ಇಲ್ಲ ಸ್ವಲ್ಪ ನಿಮ್ಗೆ ಆಕ್ಚುಲಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದೆ ಪಾಲ್ ಎಲ್ಲಾರ್ಗು ಪೊಲೀಸ್ ಬಂದ್ರೆ ಹಾಸ್ಪಿಟಲ್ ಅಡ್ಮಿಟ್ ಆಗ್ತಾರೆ ಹೆಂಗ್ರಿ ಆಗಿದೆ ಅವ್ರ ಏನ್ ಮಾಡ್ಬೇಕು ಹದಿನೈದು ಲಕ್ಷ ನೀವು ಅವ್ರತ್ರ ಏನ ತಗೊಂಡಿದೀರಾ ಅದ್ಕೆ ಕೊಟ್ಟಿದೆ ಅದಕ್ಕೆ ನಾನು ಇಷ್ಟಿದಿವ್ಸ ಫೈಟ್ ಮಾಡಿದೀನಿ ಮಧ್ಯಾಹ್ನ ತನಕ ನಿಮ್ಗ್ ಟೈಮ್ ಕೊಡ್ತೀನಿ ವಕೀಲ್ ಇಟ್ಕೊಂಡು ಸಸ್ಪೆನ್ಷನ್ ಹಾಕಿ ನೀವು ಕೊಡಗಿದ್ರೆ ನಿಮ್ಗ್ ಸ್ವಲ್ಪ ಟೈಮ್ ಕೊಡ್ತೀನಿ ಅದ್ ಕೊಟ್ಟಿಲ್ಲ ಅಂದ್ರೆ ನೀವು ಹೋಗ್ಬೇಕಾದ್ರೆ ಕಾಲ್ ಯೋರ್ ಕ್ಲೈಂಟ್ ವೈ ಟೂ ದಿ ಬೀಟ್ ದಟ್ ಫೆಲೋ ಪ್ಲೀಸ್ ಇಫ್ ಯುವರ್ ಕ್ಲೈಂಟ್ ಇಸ್ ಅಗ್ರೀಯಬಲ್ ಸೆಟಲ್ ಐಟ್ ವಾಟ್ ಈಸ್ ನಾಟ್ ಇನ್ಕ್ಲೈಂಟ್ ಪಾಸ್ ಬೇಸ್ ಆಫ್ ರೆಕಾರ್ಡ್ಸ್ ಪ್ಲೀಸ್ ಪ್ಲೀಸ್ ವಕೀಲರ ಇಲ್ಲ ವಕೀಲರ ಬೇಕಾಗಿಲ್ಲ ನೀವೇ ಅವ್ರಿಗೆ ಏನಾರ ಅಮೌಂಟ್ ಕೊಡಗಿದ್ರೆ ನೀವೇನೆ ಕೊಡ್ಬೋದು ಅವ್ರಿಗೆ ಮಾತಾಡ್ಬಿಟ್ಟು ಅಂಡರ್ಸ್ಟ್ಯಾಂಡ್ ಅಂಡರ್ಸ್ಟ್ಯಾಂಡ್ ವಾಟ್ ಅವ್ರು ಹೇಳ್ತಾರೆ ಹೋಗಿ सर 8 मिनट दे व्हाट इज सर सर रिस्पोंड इज नॉट रिप्रेजेंटिंग